ಮಾಡಿದ. ನಿಮ್ಮೆಲ್ಲರ ಆಶೀರ್ವಾದದಿಂದ ಒಂದು ಹೆಜ್ಜೆ ಮುಂದೆ ಅಂಬಿಗಾಲಿಟ್ಟಿವಿ. ಗೊತ್ತಿರ್ಬೋದು ಎಷ್ಟೋ ಜನಕ್ಕೆ, ಬೆಂಗಳೂರೊಳಗೆ ಫಸ್ಟ್ ಟೈಮ್ ಮೂವಿ ಸಾಂಗ್ ಹಾಡುವಂಥ ಚಾನ್ಸ್ ನಮ್ಮ ಕೊಪ್ಪಳ ಜಿಲ್ಲೆ ಒಳಗೆ ನನಗೆ ಸಿಕ್ಕಿದ್ದು ನನ್ನ ಪುಣ್ಯ. ಬೆಂಗಳೂರಿಗೆ ಹೋಗಿ ಮುಗಿಸ್ಕೊಂಡು ಬಂದೇನ್ರಿ ನಾನು ನಿಮ್ಮೆಲ್ಲರ ಆಶೀರ್ವಾದದಿಂದ. ಇನ್ನು 3-4 ತಿಂಗಳೊಳಗೆ ಮತ್ತೊಂದು ಚಾನ್ಸ್ ಕೊಟ್ರ ವಿ ಮನೋಹರ್ ಸರ್ ಅವ್ರು. ನಾನು ನೋಡಿ ಕೊಟ್ಟಿಲ್ರಿ, ಮತ್ತೆ ಈ ಕಂಠ ನೋಡಿ ಕೊಟ್ಟಾರ ಅವ್ರ. ಅದಕ್ಕೆ ತಮ್ಮೆಲ್ಲರ ಆಶೀರ್ವಾದ. ನಮ್ಮ ಕೊಪ್ಪಳ ಜಿಲ್ಲೆ ಪ್ರತಿಭೆಗಳು ಹೊರ ಬರ್ಬೇಕ್ರಿ. ಎಂತೆಂಥ ಪ್ರತಿಭೆಗಳದಾವ ನಿಜವಾಗಿ ನಮ್ಮ ಕೊಪ್ಪಳ ಜಿಲ್ಲೆ ಒಳಗಂದ್ರೆ ಎಲೆ ಮರೆಯ ಕಾಯಿ ಆಗಿ ಬದುಕಾಕತ್ತಾರ ಕಲಾವಿದರು. ದಯವಿಟ್ಟು ಅವ್ರಿಗೆ ಒಳ್ಳೊಳ್ಳೆ ವೇದಿಕೆಗಳನ್ನ ಕೊಡ್ರಿ. ಯಾ ಕಲಾವಿದರಿಗೂ ಊರಾಗ ಒಬ್ಬ ಹಾಡಾಡಕತ್ತನಂದ್ರೆ ದಯವಿಟ್ಟು ಅಣ್ಣ ಅಸಹ್ಯ ಮಾಡಬೇಡ್ರಿ ಯಾರಿಗೂ. ಯಾಕಂದ್ರೆ ಆ ಕಲಾವಿದನ ನೋವೇನು ನನಗೂ ಗೊತ್ತ್ರಿ. ಯಾಕಂತ ಕೇಳ್ರಿ, ಓಪನ್ ಆಗಿ ಹೇಳ್ತೀನಿ. ನಾಟಕ ರಂಗಭೂಮಿಗೆ ನಾ ಕಾಲಿಟ್ಟಾಗ ನನಗೆ ಅಂದವ್ರು ಯಾರು ಗೊತ್ತೇನ್ರಿ? ನನ್ನಾರ ನನಗ ಹಾನಳ ಹಾಡೋದು ಆಸೆ ಹಾಡ್ಕೊಂತ ಹೊಕ್ಕನೀಗಂದ್ರೆ ಅಂದಾರು ಅವ್ರ. ಇವತ್ತು ಕರೆದ ಸನ್ಮಾನ ಮಾಡುವವರು ಅವ್ರ. ಅದಕ್ಕ ಹುಡುಗರು ಸಾಧನೆ ಮಾಡಿದ್ರೆ ಹಂಗ ಸಾಧನೆ ಮಾಡ್ರಿ ನಾ, ಇಲ್ಲಾಂದ್ರೆ ಸಾಧನೆ ಮಾಡಕ್ ಹೋಗಬೇಡ್ರಿ. ನಮಗೆ ಯಾರು ಅವಮಾನ ಮಾಡಿರ್ತಾರ ಅವರಿಂದ ಸನ್ಮಾನ ಆಗೋತನ ನಿದ್ದೆ ಮಾಡಬೇಡ್ರಿ. ಆ ಮಟ್ಟಕ್ಕೆ ಬೆಳೆದ ನಿಂತು ಇದ್ರಾಗ ಅಂತಲ್ಲ, ಬೇಕಾದ ಫೀಲ್ಡ್ ಇರ್ಲಿ, ಬೇಕಾದ ಒಳಗೆ ನಿಮಗೆ ಎದಾಗ ಇಂಟ್ರೆಸ್ಟ್ ಐತೆ ಅದ್ರೊಳಗೆ ಬೆಳೆದ ನಿಂತು ತೋರಿಸ್ರಿ. ಯಾರು ಇಂಥರ ಹಿಂದೆ ಬುಬ್ಣ್ಯಾರಿಂದ ಬೆನ್ನ ಹತ್ತಿ ಜೀವನ ಹಾಳು ಮಾಡ್ಕೋಬೇಡ್ರಿ ಅಂತ ಹೇಳ್ತಾ, ಏ ನಾ ಓಪನ್ ಯಾವ್ದೋ ಮುಚ್ಚ ಐತಿ.
ಆಕ್ಚುಲಿ ಒಂದು.
ಡಾಕ್ಟ್ರ್ ಹೇಳಿದ್ರು ಅದ ಏನ ಅಂತಾರಲ್ರಿ, ರೋಗಿ ಬಯಸಿದ್ದು ಹಾಲೋನ್ ಅಂತ, ವೈದ್ಯರು ಹೇಳಿದ್ದು ಹಾಲೋನ್ ಅಂತ.
ನಾವು ಹೆಂಗ ಹರ್ದ್ ಹನ್ನೆರಡು ಮಾಡ್ತೀವಂದ.
ಅಂದ್ರೆ ನಿನಗೆ ನೀನ ಮೈಯನ್ ಅರ್ಬಿ ಹರ್ಕೊಂತೇನ?
ಏ, ಆತರ ಇಲ್ಲಪ್ಪ.
ಹಾ
ನಮ್ಮ ಏಕ್ ಮಾರ್ ದೋತಿ ಗಿಡ ನಾವು.
ಅಪ್ಪಿ, ಎಟ್ಟ ಮಾಡಿದ್ರೆ ಏನಾಯ್ತು?
ಹಾ.
ನಮ್ಮನ್ನು ನೀಗಿಸೋ ತಾಕತ್ತು ನಿಮಗಿಲ್ಲ. ಯಾಕೆ ಸುಳ್ಳ ಗುದ್ದೆ ಆಡತಿ?
ಓಯ್, ಬಂದ್ ಹತ್ತು ನಿತ್ರ ಕಿತ್ತೂರಾಣಿ ಚೆನ್ನಮ್ಮ ಒನಕೆ ಒಬ್ಬ ಆಗಿರ್ತೀವಿ ನಾವು. ಅಟ್ಟ ಹಗುರ ತಿಳ್ಕೊಬೇಡ್ರಿ.
ಅವಿ ಅವಿ ಅವಿ, ಅವ್ರನ್ನೆಲ್ಲ ನಿನಗೆ ಹೋಲಿಸ್ಕೋಬೇಡ. ಆ ತಾಯಿ ಮಹನೀಯರು ದೇಶಕ್ಕೋಸ್ಕರ ಸ್ವಾತಂತ್ರ್ಯಕ್ಕೋಸ್ಕರ ತಮ್ಮ ಜೀವನ ಬಲಿದಾನ ಮಾಡಿದಂತ ಮಹನೀಯರವರು. ನೀವು ಜಗತ್ತಿನಾಗ ಹುಡುಗರ ಜೀವ ತೆಗೆಯುವಂತ ಮಹಾತಾಯಿಯರು ನೀವು.
ಹಾ, ನಾವು ದೀಪ ಹಚ್ಚೋರು.
ಅವಿ ಏಸ್ ಮನೆಗೆ ಹಚ್ಚಿಗ ದೀಪ
ಏ, ಇಲ್ಲಪ್ಪ, ಸಿಕ್ ಸಿಕ್ಕಂಗ ಹಚ್ಚಂಗಿಲ್ಲ. ಒಬ್ರು ನಿಯತ್ತಾಗಿ ಲವ್ ಮಾಡಿ ಒಬ್ರ ಜೊತೆ ನಿಯತ್ತಾಗಿರ್ತೀವಿ ನಾವು.
ಅಂದ್ರ ಅಣ್ಣ ಇಲ್ಲೇ ತಿಳ್ಕೊರಿಣ, ಒಂದ್ ಮನೆಗೆ ದೀಪ ಹಚ್ಚಿ ಆ ಬೆಳಕಿನ್ಯಾಗ 15 ಮನಿ ಬೆಳಗುತ್ತಲೆ.
ಏ, 15 ಅಲ್ಲ, ನೀವು ಆ ತರ ಮಾಡೋದು, ನಾವಲ್ಲ.
15 ಅಲ್ಲನ, 20 ಇರ್ಬೇಕಾಗಾರ.
ಹಾ, ಏ ಇಲ್ಲಪ್ಪ. ಏ, ನಾವ್ ಒಬ್ರಿಗೆ ನಿಯತ್ತಾಗಿ ಲವ್ ಮಾಡಿ ಒಬ್ರಿಗೆ ಜೀವ ಕೊಡ್ತೀವಿ ನಾವು. ಜೀವ ಜೀವ ಕೊಡ್ತೀವಿ ನಾವು.
ನೀ ನೀ ನೀವು ನಿಯತ್ತಾಗಿ ಜೀವ ಕೊಟ್ಟಿದ್ರು ಉತ್ತರ ಕರ್ನಾಟಕದಾಗ ಇಷ್ಟು ಜಾನಪದ ಹಾಡು ಎದಕ್ಕೆ ಬಗ್ಗಾಕ ಬರ್ತಿದ್ವು?
ನಾವು. ಹಾ,
ಹೌದಿಲ್ಲ ಅಣ್ಣ? ನೋಡಪ್ಪಿ, ಮೊದಲ ಮದುವೆ ನಡೆದೈತಿ, ಮುಂದ ಮಹಾರಾಷ್ಟ್ರ ಪಾಂಡ್ರಾಪುರ ಕಾಣ್ಬೇಕು. ನನ್ನ ರೊಚ್ಚಿಗೆ ಎಬ್ಸಿದೆ ಅಂದ್ರೆ ನಾ ಮೊದಲ ಭಾಳ ಸುಮಾರು ಸೊಳ ಮಗ ಅದಿನ.
ಹಲೋ, ಎಕ್ಸ್ಕ್ಯೂಸ್ ಮೀ, ನೀವು ಅಟ್ಟ ತಿಳ್ಕೊಂಡ್ರ ನನ್ನ ಹೆಣ್ಮಕ್ಳು ತಾಯಿ ಅಂದ್ರ ನಿಂತಾರ. ಹಾ, ಹುಷಾರ ಆಮೇಲೆ.
ಯಾಕ ನಾವೇನು ಮಾಡ್ಬೇಕು?
ಹಾ
ಅವ್ರು ನಿಂತ್ರು ಡ್ಯಾನ್ಸ್ ಮಾಡ್ಬೇಕನ?
ಹಾ, ಮತ್ತೆ ನಿಮ್ದು ಅಷ್ಟೇ ಅಷ್ಟು ತಗೋತಿರಲ್ಲ.
ಇಲ್ಲಿ ನನಗೋಸ್ಕರ ಎಷ್ಟು ಮಂದಿ ಬಂದಿರಪ್ಪ ಅಣ್ಣ?
ಏ, ನನ್ ಸಂಬಂಧ ಎಷ್ಟ್ ಮಂದಿ ಬಂದ್ರಪ್ಪ?
ಅಯ್ಯೋ, ಎಂತ ದುರ್ವಿಧಿಯೇ!
ಇಲ್ಲ, ನಮ್ ತಾಯಂದ್ರ ನಿಂತಾರಲ್ಲಿ.
ಈ ಮಾತನ್ನು ಕೇಳಲೆಂದೇ ನನಗೆ ಕಿವಿಗೆ ತೂತನ್ನಿಟ್ಟೆ ಯಾ ತಂದೆ. ಎಂತ ಅವಮಾನ ಆಗ್ಬಾರ್ದಾಗಿತ್ತು.
ನೋಡ, ನಮ್ ತಾಯಂದ್ರ ಎಷ್ಟು ತ್ಯಾಗ ಮಾಡ್ತಾರ, ಇವ್ರಿಗೆಲ್ಲ ಮುಂದೆ ಬಿಟ್ಟು ನಮ್ ತಾಯಂದ್ರ ಹಿಂದೆ ನಿಂತಾರಲ್ಲಿ.
ಅಣ್ಣ, ಬಿಚ್ಚಾಕತ್ರಿಲ್ಲೋ? ಹಾ, ಅಯ್ಯ, ಗಾಳಿ ಆಡೋದು ಒಟ್ಟು ಬಿಚ್ಚನ ಗಾಳಿ ಆಡುತ್ತ ಸೆಗಿಗೆ ಸಾಕಾಗೈತೆ ನನಗೂ. ಓಕೆ, ನಮ್ಮ ಶರಣು ಬಹಳ ಆತ್ಮೀಯ ಸಹೋದರ, ಕುಚುಕು ಗೆಳೆಯ, ಬಹಳ ಪ್ರೀತಿ. ಯಾಕಂದ್ರೆ ಎಟ್ಟ ಬೆಳೆದಿರ್ಬೋದು, ಆದ್ರ ದೋಸ್ತಿ ನಮ್ದು ಹಿಂಗೈತಿ ಇವತ್ತಿಗೂ. ಅವ ಯಾವಾಗ ಫೋನ್ ಮಾಡಿದ್ರು ನಾ ರಿಸೀವ್ ಮಾಡ್ತೀನಿ, ನಾ ಯಾವಾಗ ಫೋನ್ ಮಾಡಿದ್ರು ಅವ ರಿಸೀವ್ ಮಾಡ್ತಾನ. ನಮಗ ಸಾಧನೆ ಮುಖ್ಯ ಅಲ್ರಿ ಅಣ್ಣ, ದೋಸ್ತಿ ಮುಖ್ಯ. ಈಗ ಬೆಳೆದಿರ್ಬೋದು, ಬೆಳೆದಿರೋ ಟೈಮ್ನೊಳಗೆ ನನಗೆ ಸಿಕ್ಕಂತ ದೋಸ್ತಿ ಅವ. ಈಗ ಬೆಳೆದಿನಂತ ದೋಸ್ತಿ ಬಿಟ್ಟು ಕೊಡೋ ಮಕ್ಕಳೆಲ್ಲ. ಅದಕ್ಕೆ ಯಾರೇ ಇಲ್ರಿ ಅಣ್ಣ, ನೀವು ಯಾವ ಮಟ್ಟಕ್ಕರ ಬೆಳೀರಿ, ಆದ್ರ ಮೊದಲು ಎಲ್ಲಿದ್ರಿ ಅದ ಪ್ರೀತಿ ವಿಶ್ವಾಸದಿಂದ ಇರಿ ಅಂತ ನಾ ಭಾಳ ಹೆಮ್ಮೆಯಿಂದ ಹೇಳ್ಕೊಂತೀನಿ. ಭಾಳ ಆತ್ಮೀಯ ಸಹೋದರ, ಮನೆಗೆ ಬಂದು ಹೋಗ್ಬೇಕಂತ ಕುಂಬಳಾವತಿಗೆ ಬರೋದು ನನಗೆ ಮೂರನೇ ಸರಿ ರೀ. ಬಟ್ ಈ ಊರ ಅನ್ನೋದು ಮತ್ತೆ ಪ್ರೀತಿ ವಿಶ್ವಾಸ ನಮ್ಮ ಶರಣು. ನನಗೆ ಮೊನ್ನೆ ಫೋನ್ ಮಾಡಿದ. ನಿಮ್ಮೆಲ್ಲರ ಆಶೀರ್ವಾದದಿಂದ ಒಂದು ಹೆಜ್ಜೆ ಮುಂದೆ ಅಂಬಿಗಾಲಿಟ್ಟಿವಿ. ಗೊತ್ತಿರ್ಬೋದು ಎಷ್ಟೋ ಜನಕ್ಕೆ, ಬೆಂಗಳೂರೊಳಗೆ ಫಸ್ಟ್ ಟೈಮ್ ಮೂವಿ ಸಾಂಗ್ ಹಾಡುವಂಥ ಚಾನ್ಸ್ ನಮ್ಮ ಕೊಪ್ಪಳ ಜಿಲ್ಲೆ ಒಳಗೆ ನನಗೆ ಸಿಕ್ಕಿದ್ದು ನನ್ನ ಪುಣ್ಯ. ಬೆಂಗಳೂರಿಗೆ ಹೋಗಿ ಮುಗಿಸ್ಕೊಂಡು ಬಂದೇನ್ರಿ ನಾನು ನಿಮ್ಮೆಲ್ಲರ ಆಶೀರ್ವಾದದಿಂದ. ಇನ್ನು 3-4 ತಿಂಗಳೊಳಗೆ ಮತ್ತೊಂದು ಚಾನ್ಸ್ ಕೊಟ್ರ ವಿ ಮನೋಹರ್ ಸರ್. ಅವ್ರು ನಾನು ನೋಡಿ ಕೊಟ್ಟಿಲ್ರಿ, ಮತ್ತ ಈ ಕಂಠ ನೋಡಿ ಕೊಟ್ಟಾರ ಅವ್ರ. ಅದಕ್ಕೆ ತಮ್ಮೆಲ್ಲರ ಆಶೀರ್ವಾದ. ನಮ್ಮ ಕೊಪ್ಪಳ ಜಿಲ್ಲೆ ಪ್ರತಿಭೆಗಳು ಹೊರ ಬರ್ಬೇಕ್ರಿ. ಎಂತೆಂಥ ಪ್ರತಿಭೆಗಳದಾವ ನಿಜವಾಗಿ ನಮ್ಮ ಕೊಪ್ಪಳ ಜಿಲ್ಲೆ ಒಳಗಂದ್ರೆ ಎಲೆ ಮರೆಯ ಕಾಯಿ ಆಗಿ ಬದುಕಾಕತ್ತಾರ ಕಲಾವಿದರು. ದಯವಿಟ್ಟು ಅವ್ರಿಗೆ ಒಳ್ಳೊಳ್ಳೆ ವೇದಿಕೆಗಳನ್ನ ಕೊಡ್ರಿ. ಯಾ ಕಲಾವಿದರಿಗೂ ಊರಾಗ ಒಬ್ಬ ಹಾಡಾಡಕತ್ತಾನಂದ್ರೆ ದಯವಿಟ್ಟು ಅಣ್ಣ ಅಸಹ್ಯ ಮಾಡಬೇಡ್ರಿ ಯಾರಿಗೂ. ಯಾಕಂದ್ರೆ ಆ ಕಲಾವಿದನ ನೋವು ಏನು ನನಗೂ ಗೊತ್ತ್ರಿ. ಯಾಕಂತ ಕೇಳ್ರಿ, ಓಪನ್ ಆಗಿ ಹೇಳ್ತೀನಿ. ನಾಟಕ ರಂಗಭೂಮಿಗೆ ನಾ ಕಾಲಿಟ್ಟಾಗ ನನಗೆ ಅಂದವ್ರು ಯಾರು ಗೊತ್ತೇನ್ರಿ? ನನ್ನಾರ ನನಗ ಹಾನಳ ಹಾಡೋದು ಆಸೆ ಹಾಡ್ಕೊಂತ ಹೊಕ್ಕನೀಗಂದ್ರೆ ಅಂದಾರು ಅವ್ರ. ಇವತ್ತು ಕರೆದ ಸನ್ಮಾನ ಮಾಡುವವರು ಅವ್ರ. ಅದಕ್ಕ ಹುಡುಗರು ಸಾಧನೆ ಮಾಡಿದ್ರೆ ಹಂಗ ಸಾಧನೆ ಮಾಡ್ರಿ ನಾ, ಇಲ್ಲಾಂದ್ರೆ ಸಾಧನೆ ಮಾಡಕ್ ಹೋಗಬೇಡ್ರಿ. ನಮಗ್ ಯಾರು ಅವಮಾನ ಮಾಡಿರ್ತಾರ ಅವರಿಂದ ಸನ್ಮಾನ ಆಗೋತನ ನಿದ್ದೆ ಮಾಡಬೇಡ್ರಿ. ಆ ಮಟ್ಟಕ್ಕೆ ಬೆಳೆದ ನಿಂತು ಇದ್ರಾಗ ಅಂತಲ್ಲ, ಬೇಕಾದ ಫೀಲ್ಡ್ ಇರ್ಲಿ, ಬೇಕಾದ ಒಳಗೆ ನಿಮಗೆ ಎದಾಗ ಇಂಟ್ರೆಸ್ಟ್ ಐತೆ ಅದ್ರೊಳಗೆ ಬೆಳೆದ ನಿಂತು ತೋರಿಸ್ರಿ. ಯಾರು ಇಂಥರ್ ಹಿಂದೆ ಬುಬ್ಣ್ಯಾರಿಂದ ಬೆನ್ನ ಹತ್ತಿ ಜೀವನ ಹಾಳು ಮಾಡ್ಕೋಬೇಡ್ರಿ ಅಂತ ಹೇಳ್ತಾ, ಏ ನಾ ಓಪನ್ ಯಾವ್ದೋ ಮುಚ್ಚಿಡು ಮಗ ಅಲ್ಲ.
ಆಕ್ಚುಲಿ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಮೈಲಾರಿ ನಾವು ಒಂದು 7 ವರ್ಷದ ಫ್ರೆಂಡ್ಶಿಪ್. ನಮ್ಮ ಊರಿಗೆ ಬರಕತ್ತ ತಕ್ಷಣ, ಅಪ್ಪಾಜಿ ಎಲ್ಲಿ ಬರಕ ಅಪ್ಪಾಜಿ, ಇಲ್ಲಿ ಮಡಿಕೇರಿ ಕ್ರಾಸ್ನಾಗ ಅಪ್ಪಾಜಿ, ಎಲ್ಲಿ ಬರ್ಬೇಕು ಅಪ್ಪಾಜಿ ಅಂತ ಕೇಳ್ದ. ನಾನು ಆಕ್ಚುಲಿ ಇವತ್ತು ಬೇರೆ ಕಡೆ ಕಾರ್ಯಕ್ರಮ ಇತ್ತು. ನಮ್ಮ ಶಿವಣ್ಣ ಹೋಗ್ಬಾರ್ದು ಅಂದ್ರೆ ಹೋಗ್ಬಾರ್ದು, ಹಂಗಾಗಿ ನಾನು ಇಲ್ಲೇ ಬಂದೀನಿ. Thank you ಅಪ್ಪಾಜಿ, ನಮ್ಮ ಊರಿಗೆ ಬಂದಿದ್ದಕ್ಕೆ ಇನ್ನೊಂದ್ಸತಿ thank you. ನಮ್ಮ ಹುಡುಗರು ನೋಡಲ್ಲಿ ಮ್ಯೂಸಿಕ್ ಮೇಲೆ ಹಿಂಗೆ ಪರಿಚಯ ಅದ, ನಾನು ಫೋಟೋ ತೋರ್ಸತ್ತಂದ. ಹಿಂಗೆಲ್ಲ ಕೇಳಿದಾಗ ನನಗೆ ಖುಷಿ ಆಗ್ತದ. ನೀನ್ ಬೆಳೆದಿರೋ ದಾರಿ, ನೀನು ನಿಯತ್ತಾಗೆ ಬೆಳೆದಿ, ಇನ್ನೂ ಬೆಳಿ, ಇನ್ನು ಮುಂದಕ್ಕೆ ಪುಟಾಯಿಸ, ನಿನ್ಗೆ ಒಳ್ಳೇದು ಮಾಡ್ಲಿ ಅಂತ ಹೇಳ್ತೀನಿ ಅಷ್ಟೇ.
Thank you, thank you brother, thank you. ಒಂದು ಗೀತೆ ಹಾಡಪ್ಪಾಜಿ ನನಗೋಸ್ಕರ. ಆ್ಯಕ್ಚುಲಿ ನನಗೋಸ್ಕರ ಟೆಲಿಫೋನ್ ಗೆಳತಿ ಹಾಡು. ಯಾಕಂದ್ರೆ ನನ್ನ ಫೇವ್ರೇಟ್ ಸಾಂಗ್ ಅದು. ಅವ ಹಾಡೋದು ಭಾಳ ಖುಷಿ ನನಗೆ. ಯಾಕಂದ್ರೆ ಮೆಲೋಡಿ ಸಾಂಗ್ ಎಲ್ಲಿ ಕೇಳ್ಬೇಕಂದ್ರೆ ಇಲ್ಲಿ ಹುಲಿ ಕಂಠ ಸಿರಿ ಒಳಗೆ ಕೇಳ್ಬೇಕು. ಏನ ಕಂಠ, ಏನ ಸೊಂಟವ್ ನಿಂದು ಬೆಂಕಿನಿ.
Thank you. ಹಿತ್ತಲಕ್ಕ ಕರಿಬೇಡ ಮಾವ, ನಾವು ಆಡೋನು, ನಾವ್ ಯಾಕೆ ಬಿಡೋನು? ನಾಚಿಕೆ ಆಗತೈತಿ. ಲಕ್ಷ್ಮವ್ವ, ಬಾವು ಕನಸ್ತಾರಂತ ಬಾ.
ಅದ್ ಏನದು ಬೌಕಂದ್ರ ನನಗೆ ಹೇಳ್ಬೇಕು ನೀ.
ಅದ ಬಾವು.